ಸ್ವಾಗತ ಅಂತ ಹೇಳ್ತಾ, ನಾಳೆ ನಡೀತಕ್ಕಂಥ ಇಪ್ಪತ್ತಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಸ್ ಎಸ್ ಎಲ್ ಸಿ ದ್ವಿತೀಯ ಭಾಷೆ ಇಂಗ್ಲೀಷ್ನ ವಾರ್ಷಿಕ ಪರೀಕ್ಷೆಗಾಗಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳಿಸಲಿಕ್ಕೆ ಸ್ಕೋರಿಂಗ್ ಪ್ಯಾಕೇಜಲ್ಲಿ ತಾವೆಲ್ಲ ಯಾವೆಲ್ಲ ಅಂಶಗಳನ್ನು ಓದ್ಕೊಂಡು ಹೋಗಬೇಕು, ಸೊ ಅದನ್ನು ತಿಳಿಸೋ ಸಲುವಾಗಿ ಈ ಒಂದು ವಿಡಿಯೋಲ್ಲಿ ಎಲ್ಲ ಮಾಹಿತಿಯನ್ನು ತಂದಿದ್ದೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ನಾಳೆ ನಡೀತಕ್ಕಂಥ ಇಂಗ್ಲೀಷ್ಗೆ ಬೇಕಾಗ್ತಕ್ಕಂಥ ಎಲ್ಲ ಒಂದು model question paper, passing package, scoring package, ಪ್ರಶ್ನೆ ಸಹಿತ ಉತ್ತರಗಳ ವಿಡಿಯೋಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ, ಸೊ ಮತ್ತೊಮ್ಮೆ ತಮಗೆಲ್ಲರಿಗೂ ಹೇಳ್ತಕ್ಕಂಥದ್ದು, ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಫ್ರೆಂಡ್ಸ್, ಫಸ್ಟಿಗೆ ನೀವು ಗ್ರಾಮರ್ ಐಟಮ್ಸ್ಗಳನ್ನು ಚೆನ್ನಾಗಿ ಕಲ್ತ್ಕೊಂಡು ಹೋಗಬೇಕು. ಯಾಕಂದರೆ ಮೇನ್ ಇರ್ತಕ್ಕಂಥದ್ದೇ ಗ್ರಾಮರ್ ಐಟಮ್. ಹದಿನೆಂಟು ಅಂಕಗಳನ್ನು ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಖಚಿತವಾಗಿ ಅಂಕಗಳನ್ನು ತಂದು ಕೊಡ್ತಾವ. ಒಂದಿಷ್ಟು ತಪ್ಪು ಮಾಡಿದ್ರು ಕೂಡ ನೀವು ಅಂಕಗಳನ್ನು ಏನು ಮಾಡ್ತೀರಪ್ಪ ಅಂದರೆ ಕಳ್ಕೊಳ್ತೀರಿ. ಹಾಗಾದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನು ಮತ್ತು do as directed ಈ ಎರಡೂ ಫಾರ್ಮಲ್ಲಿ ನೀವು ಕಲಿತುಕೊಳ್ತಕ್ಕಂಥ ಮೇನ್ ಗ್ರಾಮರ್ ಏನಪ್ಪ ಅಂದರೆ ಇನ್ಫಿನಿಟಿವ್ಸ್. ಅದು ಟು ಜೊತೆಗೆ ಮೇನ್ ವರ್ಬ್ ಇರ್ತದೆ, ವರ್ಬ್ ಫಾರ್ಮ್ ಇರ್ತದೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ವರ್ಬ್ಗಳನ್ನು ಪ್ರೆಸೆಂಟೋ ಪಾಸ್ಟೋ ಅದರಲ್ಲಿ ಬರಿಬೇಕಾಗ್ತದೆ. ಲ್ಯಾಂಗ್ವೇಜ್ ಫಂಕ್ಷನ್ಸ್ ವಿಶೇಷವಾಗಿ ರಿಕ್ವೆಸ್ಟಿಂಗ್ ಇರ್ತದೆ, ಆರ್ಡರ್ ಇರ್ತದೆ, ಆಫರಿಂಗ್ ಹೆಲ್ಪ್ ಇರ್ತದೆ. ವರ್ಡ್ ಫಾರ್ಮ್ಗಳಿದಾವೆ, ಕಂಜಂಕ್ಷನ್ಸ್ಗಳಿದಾವೆ, ಎಸ್ಪೆಷಲಿ ಬಟ್ ಮತ್ತು ಆ್ಯಂಡ್ ಅವುಗಳ ಮೇಲೆ ನೋಡ್ಕೊಂಡೋಗಿ. ಕ್ವಶನ್ ಟ್ಯಾಗ್ ಇರ್ತದೆ. ಕೊಟ್ಟ ಸೆಂಟೆನ್ಸನ್ನು ಪಾಸಿಟಿವ್ ಇದ್ದರೆ ನೆಗೆಟಿವ್ ಮಾಡಬೇಕು, ನೆಗೆಟಿವ್ ಇತ್ತಂದರೆ ಪಾಸಿಟಿವ್ ಮಾಡಬೇಕು. ಮೇನ್ ಇದು ಕೊಲೊಕೇಶನನ್ನು ಕೇಳಿದ್ದಾರೆ. ಸೊ ಇರ್ತಕ್ಕಂಥ ಶಬ್ದದ ಜೊತೆ ಇರ್ತಕ್ಕಂಥ ಕೊಲೊಕೇಟ್ ಮಾಡ್ತಕ್ಕಂಥ ವರ್ಡನ್ನು ಐಡೆಂಟಿಫೈ ಮಾಡಿ ಬರಬೇಕು. If clause would have ಬರ್ತದೆ, ಕಂಡೀಷನ್ ನೋಡ್ಕೊಡ್ರಿ. ಸಿಲಾಬಿಫಿಕೇಶನ್ ಎಸ್ಪೆಷಲಿ ಎಕ್ಸಾಮಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಒನ್ ವರ್ಡ್ ಸಿಲಾಬಲ್ ಈ ವರ್ಡ್ಗಳನ್ನೇ ಕೇಳ್ತಾರೆ. ಸೊ ಒನ್ ಮತ್ತು ಟೂ ಎರಡು ವರ್ಡ್ ಸಿಲಾಬಲ್ ಮಾಡ್ಕೊಡ್ರಿ. ಬಟ್ ಒನ್ ವರ್ಡ್ ಸಿಲಾಬಲ್ ಏನಿದಾವಲ್ಲ ಅವೆಲ್ಲ ಲಿಸ್ಟ್ಗಳನ್ನು ನೋಡ್ಕೊಡ್ರಿ. ಆಲ್ರೆಡಿ ನಾನು ನನ್ನ ಗ್ರಾಮರ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಮುಂದೆ ಕೊಟ್ಟ ಆ್ಯಕ್ಟಿವ್ ಸೆಂಟೆನ್ಸನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕು, ಅಥವಾ ಐದರ್ ನಿಮಗೆ ಕೊಟ್ಟ ಸೆಂಟೆನ್ಸನ್ನು ಚೇಂಜ್ the voice ಅಂತಲೂ ಕೂಡ ಕೇಳ್ಬೋದು. ಇನ್ನು ಡಿಗ್ರೀಸ್ ಆಫ್ ಕಂಪ್ಯಾರಿಸನಲ್ಲಿ ವಿಶೇಷವಾಗಿ ಕಂಪ್ಯಾರಿಟಿವ್ ಮತ್ತು ಸೂಪರ್ಲೇಟಿವ್ ಡಿಗ್ರಿಗೆ ಚೇಂಜ್ ಮಾಡ್ತಕ್ಕಂಥ ವಾಕ್ಯಗಳು. ರಿಪೋರ್ಟೆಡ್ ಸ್ಪೀಚ್, ಎಡಿಟಿಂಗ್ ಇರ್ತದೆ. ಎಡಿಟಿಂಗಲ್ಲಿ ಕ್ಯಾಪಿಟಲ್ ಲೆಟರ್ಗಳಾಗಿರ್ಬೋದು, ವರ್ಬ್ಸ್ ಆಗಿರ್ಬೋದು, ಅಡ್ಜೆಕ್ಟಿವ್ ಆಗಿರ್ಬೋದು. ಓಕೆ, ಈ ತನ್ನಾಗಿರ್ತಕ್ಕಂಥ ಎಡಿಟಿಂಗಲ್ಲಿ ಏನು ಮಾಡಿರ್ತಾರೆ, ಎರಡು ಎರರ್ ಇರ್ತಾವೆ. ಆ ಎರಡು ಎರರ್ಗಳನ್ನು ಗುರುತಿಸಿ ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಬರಿಬೇಕಾಗ್ತದೆ. ಮುಂದೆ ಫ್ರೇಮಿಂಗ್ ಕ್ವಶನ್ಸ್ ಅದ, ಡಬ್ಲ್ಯೂ ಎಚ್ ಫಾರ್ಮಲ್ಲಿ ಬರ್ತಕ್ಕಂಥದ್ದು. ಆರ್ಟಿಕಲ್ಸ್ ಎ ಆ್ಯಂಡ್ the, ವಿಶೇಷವಾಗಿ ಆ್ಯನ್ ಮತ್ತು ಆ್ಯನೇ ಇರ್ತಕ್ಕಂಥದ್ದು. ಯೂಸೇಜ್ ಇದೆ. ಕೊಟ್ಟ ಶಬ್ದಗಳನ್ನು ನೀವೇನು ಮಾಡಬೇಕು, ನೌನ್ ಫಾರ್ಮಲ್ಲೋ ಅಥವಾ ವರ್ಬ್ ಫಾರ್ಮಲ್ಲೋ ಯೂಸ್ಗಳನ್ನು ಮಾಡಬೇಕು. ಪಾರ್ಟ್ಸ್ ಆಫ್ ಸ್ಪೀಚ್, ಕೊಟ್ಟ ವಾಕ್ಯಗಳಲ್ಲಿ ನೌನ್ ಮತ್ತು ಅಡ್ಜೆಕ್ಟಿವ್ಗಳನ್ನು ನಿಮಗೆ ರೀಕಗ್ನೈಸ್ ಮಾಡಿ ಬರಲಿಕ್ಕೆ ಕೇಳ್ತಾರೆ. ಇಷ್ಟು ಗ್ರಾಮರ್ ಐಟಮನ್ನು ಕಲ್ತ್ಕೊಂಡ್ರೆ ಫಸ್ಟ್ ಮೇನಲ್ಲಿ ನೀವೇನು ಮಾಡ್ತೀರಪ್ಪ ಅಂದರೆ ಒಳ್ಳೆಯ ಅಂಕಗಳನ್ನು, ಹದಿನೆಂಟು ಅಂಕಗಳನ್ನು ಗಳಿಸ್ತೀರಿ. ಚೆನ್ನಾಗಿ ನೋಡ್ಕೊಂಡು ಹೋಗಿ. ಇನ್ನು ಗದ್ಯ ಪದ್ಯ ಮತ್ತು ಪಠ್ಯಪೋಷಕ ಅಧ್ಯಯನದ ಭಾಗಕ್ಕೆ ಬಂದಾಗ ಪ್ರೋಸ್ ಸೆಕ್ಷನ್ನಿಂದ ಟ್ವೆಂಟಿ ಮಾರ್ಕ್ಸ್ ಕ್ವಶನನ್ನು ಇದ್ದಾವೆ. ಪೋಯಟ್ರಿದಿಂದ ಫೋರ್ ಮಾರ್ಕ್ಸ್ ಕ್ವಶನ್, ಸಪ್ಲಿಮೆಂಟ್ರಿ ರೀಡಿಂಗ್ದಿಂದ ಸಿಕ್ಸ್ಟೀನ್ ಮಾರ್ಕ್ಸ್ ಕ್ವಶನ್ಸನ್ನು ನಿಮ್ಗೆ ಏನು ಮಾಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ. ಸೊ ಇವುಗಳನ್ನು ಕೂಡ ನೀವೇನು ಮಾಡ್ಕೊಳ್ಬೇಕಪ್ಪ ಅಂತಂದರೆ ನೋಡ್ಕೋಬೇಕು. ಸಾರಿ, ಸಪ್ಲಿಮೆಂಟ್ರಿ ರೀಡಿಂಗ್ದಲ್ಲಿನೂ ಕೂಡ ನಿಮಗೆ ಏನಾಗಿದೆಪ್ಪ ಅಂದ್ರೆ four marks questions are there. So ಅದು ಮಿಸ್ ಆಗಿದೆ. ಸೊ ಫೋರ್ ಮಾರ್ಕ್ಸ್ ಅಂತಕ್ಕಂಥದ್ದು ನೀವು ನೋಡ್ಕೊಡ್ರಿ. ಇನ್ನು ಟೂ ಮಾರ್ಕ್ಸ್ ಕ್ವಶನ್ ಬರ್ತಕ್ಕಂಥ ಪಾಠಗಳು ಯಾವ್ಯಾವು? ವಿಶೇಷವಾಗಿ ನಾವು ಲಾಸ್ಟ್ ಪ್ರಿವ್ಯಾ ಪಿ ವೈ ಕ್ಯೂಗಳು, it means previous year ಪೇಪರನ್ನು observe ಮಾಡಿದಾಗ A hero, Doctor B R Ambedkar, Science and hope of survival, jazz poem two. ಇನ್ನು ಸಪ್ಲಿಮೆಂಟ್ರಿ ರೀಡಿಂಗ್ದಿಂದ ನೋಡೋದಾದರೆ Narayanapura incident or on the top of the world, ಆಮೇಲೆ a great martyr ever cherished or bird of happiness ಅಂತಕ್ಕಂಥ ಪಾಠದಿಂದ ನಾವು ಟೂ ಮಾರ್ಕ್ಸ್ ಕ್ವಶನನ್ನು ಮೋಸ್ಟಾಗಿ ಎಕ್ಸ್ಪೆಕ್ಟನ್ನು ಮಾಡ್ತೀವಿ. ಇನ್ನು ತ್ರೀ ಮಾರ್ಕ್ಸ್ ಕ್ವಶನ್ಸ್ಗಳಿಗೆ ಹೋಗೋದಾದರೆ ಒಂದು ಮೂರು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಾಪ್ಟರ್ ಇದ್ದಾವೆ. ಅದರಲ್ಲಿ colours of silence, there is a girl by the tracks ಮತ್ತು I am the land ಅಂತಕ್ಕಂಥ ಬಹಳ ಏನು ಮಾಡಿದಾರಪ್ಪ ಅಂದರೆ ತ್ರೀ ಮಾರ್ಕ್ಸ್ ಕ್ವಶನನ್ನು ನಿಮಗೆ ಕೇಳ್ತಾರೆ. ಸೊ ನನಗನ್ಸುತ್ತೆ ಕಲರ್ಸ್ ಆಫ್ ಸೈಲೆನ್ಸ್ ಮತ್ತು there is a girl by the tracks most most ಆಗಿ ನಿಮಗೆ ಬಂದೇ ಬರ್ತಕ್ಕಂಥದ್ದು ಕ್ವಶನ್. I am the ಲ್ಯಾಂಡನ್ನು ಕೂಡ in case I am the land ಬರಲಿಲ್ಲ ಅಂದರೆ ಇಲ್ಲಿ ತ್ರೀ ಮಾರ್ಕ್ಸ್ಗೆ ಜಾಸ್ ಪೋಯಮ್ ಟು ಕೂಡ ಬರ್ತಕ್ಕಂಥ ಚಾನ್ಸಸ್ ಇದೆ. ಇನ್ನು ಆರ್ ಸಿಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ಪಾಠ ಮತ್ತು ಪದ್ಯಗಳನ್ನು ನೋಡೋದಾದರೆ discovery lesson, concert, gentleman of Rio en medio, a hero, of the outer space tomorrow morning, ballad of the tempest. ಪ್ರತಿ ಸಾರಿ ನಾವೇನು ಮಾಡಿದ್ದೀವಿ, ಇವುಗಳ ಮೇಲೇ ಹೆಚ್ಚು ಹೆಚ್ಚು ಸೆಂಟೆನ್ಸ್ಗಳನ್ನು ಬರ್ತಾ ಇರೋದ್ರಿಂದ ಈ ಪಾಠದ ಎಲ್ಲ ಒಂದು ಆರ್ ಸಿ ಸೆಂಟೆನ್ಸ್ಗಳನ್ನು ಒಂದು ಕಡೆ ಬರ್ಕೊಂಡು ನೀವೇನು ಮಾಡ್ರಪ್ಪ ಅಂತಂದರೆ ಚೆನ್ನಾಗಿ ಅವುಗಳನ್ನ ಯಾರು ಹೇಳಿದರು, ಯಾರಿಗೆ ಹೇಳಿದರು, ಯಾವ ಸಂದರ್ಭದಲ್ಲಿ ಹೇಳಿದರು, ಅಲ್ಲಿರ್ತಕ್ಕಂಥ ಪದಗಳು I, you, they ಅವು ಏನೆಲ್ಲ ರೆಫರ್ ಮಾಡ್ತವೆ, ಏತಕ್ಕಾಗಿ ಅಂತಕ್ಕಂಥ ಒಂದು ಫ್ರೇಮ್ ಬರ್ತಾವಲ್ಲ ಕ್ವಶನ್ಸು, ಅವುಗಳಿಗೆ ನೀವು ಪ್ರಿಪೇರ್ ಮಾಡಿದರೆ ಖಂಡಿತವಾಗಿ ಆರ್ ಸಿಯ ಎಲ್ಲ ಕ್ವಶನ್ಗಳು ಬರ್ತಾವೆ. ಇನ್ನೊಂದು ಸರಿ ಹೇಳ್ತೀನಿ, ಈ ಆರನ್ನು ಚೆನ್ನಾಗಿ ಓದ್ಕೊಂಡೋಗಿ. Discovery, concert, gentleman of Rio en medio, a hero, of the outer space tomorrow morning, ballad of the tempest. ಇನ್ನು ಭಾಳ ಈಸಿಯಾಗಿ ನಿಮಗೆ ನಾಲ್ಕು ಮಾರ್ಕ್ಸ್ ಬರ್ತಕ್ಕಂಥ ಕ್ವಶನ್ ಯಾವುದಪ್ಪ ಅಂದ್ರೆ ಗ್ರ್ಯಾಂಡ್ಮಾ ಕ್ಲೈಮ್ಸ್ ಅ ಟ್ರೀ, ಅದಂತೂ ಫಿಕ್ಸ್. ಬಟ್ ಈ ಕಡೆ ಗ್ರ್ಯಾಂಡ್ಮಾ ಕ್ಲೈಮ್ಸ್ ಅ ಟ್ರೀ ಬರಲಿಲ್ಲ ಅಂದರೂ ಕೂಡ ಸೊ ನೀವು ಸಾಂಗ್ ಆಫ್ ಇಂಡಿಯಾ ಆಗಿರ್ಬೋದು, ಆಮೇಲೆ jazz poem two, ballad of the tempest, I am the land. Okay, ನನಗನ್ಸತ್ತೆ ನೀವು ಎಲ್ಲ ಪೋಯಮ್ಗಳನ್ನು ನೀವು ಪ್ರಿಪೇರ್ ಮಾಡಿದರೆ ಒಂದು ಮೂರು ಮಾರ್ಕ್ಸಿಗೆ, ಒಂದು ನಾಲ್ಕು ಮಾರ್ಕ್ಸಿಗೆ ಏಳು ಮಾರ್ಕ್ಸ್ ಆರಾಮಾಗಿ ಪಡಿತೀರಿ. ಅಷ್ಟು ಎಲ್ಲ ಬರೆಯೋದು ಅವಶ್ಯಕತೆ ಇಲ್ಲ. ಒಂದು ಏಳರಿಂದ ಎಂಟು ಸಾಲುಗಳನ್ನು ನೀಟಾಗಿ ಮೀನಿಂಗ್ಫುಲ್ ಸೆಂಟೆನ್ಸಲ್ಲಿ ಚೆನ್ನಾಗಿ ಗ್ರಾಮೆಟಿಕಲ್ ಎರರ್ ಇರದೇ ಇರುವ ಹಾಗೆ ನೀವು ಬರೆದ್ರೆ ಖಂಡಿತವಾಗಿ ನೀವೇನು ಮಾಡ್ತೀರಪ್ಪ, ಅಂಕಗಳನ್ನು ತಗೋತೀರಿ. Grandma climbs a tree last time three ಮಾರ್ಕ್ಗೆ ಬಂದಿತ್ತು. ಸೊ ಇವಾಗ ಫೋರ್ ಮಾರ್ಕು ಕೂಡ ಬಂದರೆ ಬರ್ಬೋದು, ಅದು ಡೆಫಿನೆಟ್ ಆಗಿರ್ತಕ್ಕಂಥ ಕ್ವಶನ್. ಇನ್ನು ಪೋಯಮ್ ಫಾರ್ ಮೆಮರೈಸೇಷನ್ಸ್ಗೆ ಬಂದರೆ ಕ್ವಾಲಿಟಿ ಆಫ್ ಮರ್ಸಿ ಮತ್ತು ಬ್ಲೈಂಡ್ ಬಾಯ್ದಲ್ಲಿ ಮಿಡಲ್ ಮತ್ತು ಲಾಸ್ಟ್ ಸ್ಟಾನ್ಸಾಗಳನ್ನು ನೋಡ್ಕೊಡ್ರಿ. ಮಧ್ಯದಲ್ಲಿನ ಮತ್ತು ಕೊನೆಯ ಸಾಲುಗಳು ಅವು ಏನಾದವಪ್ಪ ಅಂದ್ರೆ ನಿಮಗೆ ನಾಲ್ಕು ಅಂಕಗಳನ್ನು ತಂದು ಕೊಡ್ತಾವ. ಅಷ್ಟು ಪ್ರಿಪೇರ್ ಮಾಡಿದರೆ ವೆರಿ ಗುಡ್. ಬಟ್ ಅಷ್ಟು ಆಗದೆ ಇತ್ತಂದರೆ ಒಂದು ಪದ್ಯ ಅಂತಲೂ ಕೂಡ ಬೈಹಾರ್ಟ್ ಮಾಡಲೇಬೇಕು. ಬಟ್ ಒಂದೂ ಆಗಲಿಲ್ಲ ಅಂತಂದರೆ ಎರಡೂ ಪದ್ಯದ ಮಧ್ಯದ ಮತ್ತು ಕಡೆಯ ನೀವು ಪ್ಯಾರಾಗ್ರಾಫ್ಗಳನ್ನು ಮಾಡಿದರೆ ಖಂಡಿತವಾಗಿ ನಾಲ್ಕು ಅಂಕಗಳನ್ನು ಪೋಯಮ್ ಆಫ್ ಮೆಮರೈಸೇಷನಲ್ಲಿ ನೀವು ಪಡಿತೀರಿ. ಇನ್ನು ಸ್ವಲ್ಪ ಪ್ರೊಫೈಲ್ ರೈಟಿಂಗ್ಗೆ ಹೋಗ್ತೀನಿ. ಕೊಟ್ಟ ಪ್ರೊಫೈಲ್ ರೈಟಿಂಗಲ್ಲಿ ಮೇಲೆ ಒಬ್ಬ ವ್ಯಕ್ತಿನೋ ಒಬ್ಬ ಮಹಿಳೆ ಅಥವಾ ಪುರುಷರ ಬಗ್ಗೆ ಅಂಶಗಳಿರ್ತಾವೆ, ಅದನ್ನು ಒಂದು ಪ್ಯಾರಾಗ್ರಾಫಲ್ಲಿ ಬರಿಬೇಕು. ಆಲ್ರೆಡಿ ನಾನಿಲ್ಲಿ ಮಾಡೆಲ್ ತೋರಿಸಿದ್ದೀನಿ. ಸೊ ಈಗ ಮಾ ಫಾರ್ ಎಕ್ಸಾಂಪಲ್ ಮೇಲೆ this profile is belong to A P J Abdul Kalam ಇದೆ ಅಂತ ಅಂದ್ಕೊಳ್ಳಿ. ಅವಾಗ ಫಸ್ಟ್ ಸೆಂಟೆನ್ಸ್ ನೀವು ಬರೆಯೋದು this is the profile of Doctor A P J Abdul Kalam. Okay, ಆಮೇಲೆ ಅವರು ಪುರುಷ ಇತ್ತಂದರೆ ಹೀಸ್ ಬರಿತೀರಿ, ಮಹಿಳೆ ಇತ್ತಂದರೆ ಹರ್ ಬರಿತೀರಿ. Very simple. His date of birth was, his ಅಥವಾ his qualification is, his a profession is, his a hobbies are. So ಈ ಥರನಾಗಿರ್ತಕ್ಕಂಥ ಸೆಂಟೆನ್ಸ್ಗಳನ್ನು ಪ್ರಾರಂಭವಾಗ್ತಕ್ಕಂಥ ಒಂದು ಪ್ರೊಫೈಲ್ ರೈಟಿಂಗಲ್ಲಿ ಸೆಂಟೆನ್ಸ್ಗಳನ್ನು ಬರೀರಿ ಫ್ರೆಂಡ್ಸ್. ಖಂಡಿತವಾಗಿ ವಾಕ್ಯಗಳು ಗ್ರಾಮರಿಂದ ಕರೆಕ್ಟಾಗಿರಲಿ, ಸೆಂಟೆನ್ಸ್ ಮೀನಿಂಗ್ಫುಲ್ ಆಗಿರಲಿ, ಮೂರು ಅಂಕಗಳನ್ನು ನಿಮಗೆ ಕೊಟ್ಟೇ ಕೊಡ್ತಾರೆ. ಇನ್ನು ಡೆವಲಪ್ the ಸ್ಟೋರಿಗಳೆಲ್ಲ ನೋಡೋದಾದರೆ ಒಂದು ಮಾರಲ್ ಸ್ಟೋರಿನೇ ನಿಮಗೆ ಕೊಟ್ಟಿರ್ತಾರೆ. So for example hungry wolf ಬಗ್ಗೆ ಇರ್ತದ, ಆಮೇಲೆ ನೆಕ್ಸ್ಟ್ ಥ್ರಸ್ಟಿ ಕ್ರೋ ಬಗ್ಗೆ ಇರ್ತದ, ಟಾರ್ಟೈಸ್ ಬಗ್ಗೆ ಇರ್ತದ. ಓಕೆ, ಒಟ್ಟಾರೆ ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ಫೇಮಸ್ ಆಗಿರ್ತಕ್ಕಂಥ ಮಾರಲ್ ಸ್ಟೋರಿಗಳನ್ನು, ಸೊ ಶೆಫರ್ಡ್ ಬಾಯ್ ಬಗ್ಗೆ ಮೊನ್ನೆ ಕೇಳಿದ್ರಲ್ಲ, ಸೊ ಆ ಥರನಾಗಿರ್ತಕ್ಕಂಥ ಪ್ರಶ್ನೆಗಳು ನಿಮಗೆ ಬರ್ತವೆ. ಪದೇ ಪದೇ ಬರ್ತಕ್ಕಂಥ ಒಂದು ನೈತಿಕ ಮಾರಲ್ ಸ್ಟೋರಿಗಳನ್ನು ನೋಡ್ಕೊಂಡೋಗ್ರಿ. ಇಲ್ಲಿ ಫಸ್ಟ್ ಏನು ಮಾಡಬೇಕಂದ್ರೆ ಅವೆಲ್ಲ ಕ್ಲೂಗಳನ್ನು ಓದ್ಕೋಬೇಕು. ಅದೇ ಕ್ಲೂಗಳನ್ನು ಬಳಸಿಕೊಂಡು ಸಿಂಪಲ್ ಸೆಂಟೆನ್ಸಲ್ಲಿ ನೀವು ವಾಕ್ಯಗಳನ್ನು ಫ್ರೇಮ್ ಮಾಡಬೇಕು. ಆಮೇಲೆ ಆ ವಾಕ್ಯಗಳನ್ನ ಫ್ರೇಮ್ ಮಾಡಿದ್ರೆ ಖಂಡಿತವಾಗಿ ಅಲ್ಲೇ ಏನಾಗ್ತದಪ್ಪ ಅಂದ್ರೆ ಒಂದು ಸ್ಟೋರಿ ಬಿಲ್ಡಿಂಗ್ ಆಗ್ತದೆ. ಆ ವಾಕ್ಯಗಳು ಎಲ್ಲ ಕ್ಲೂಗಳು ಇರಲಿ, ಎಲ್ಲ ಕ್ಲೂಗಳಲ್ಲಿರ್ತಕ್ಕಂಥ ವಾಕ್ಯಗಳು ಮೀನಿಂಗ್ಫುಲ್ ಇರಲಿ. ಸೊ ಮೀನಿಂಗ್ಫುಲ್ ಜೊತೆಗೆ ಆ ಸ್ಟೋರಿ ಏನಾಗಬೇಕು ಅಂದ್ರೆ ಅಲ್ಲಿ ಎನ್ಹ್ಯಾನ್ಸ್ ಆಗಬೇಕು, ಗೊತ್ತಾಗಬೇಕು. ಆಮೇಲೆ ಅದಕ್ಕೊಂದು ನಿಮ್ಮದೇ ಆಗಿರ್ತಕ್ಕಂಥ ಟೈಟಲ್ ಕೊಟ್ಟರು ನಡೀತದ, ಕೊಡದೇ ಇದ್ದರೂ ಕೂಡ ನಡೀತದ. ಇನ್ನು ಪಿಕ್ಚರ್ ಡಿಸ್ಟ್ರಿಕ್ ಡಿಸ್ಕ್ರಿಪ್ಷನ್ಗೆ ಹೋಗ್ತೀನಿ. ಅದನ್ನು ಪಿಕ್ಚೋರಿಯಲ್ ರೈಟಿಂಗ್ ಅಂತಾರೆ. ಇಲ್ಲಿ ಒಂದು ಚಿತ್ರವನ್ನು ಕೊಡ್ತಾರೆ. ವಿಶೇಷವಾಗಿ ನಿಮ್ಮ ಡೇ ಲೈಫಲ್ಲಿರ್ತಕ್ಕಂಥ ಒಂದು ಚಿತ್ರ ಇರ್ತದೆ. ಅದು ಶಾಲಾ ಪರಿಸರ, ಮನೆ ಆಗಿರ್ಬೋದು, ಜಾತ್ರೆ ಆಗಿರ್ಬೋದು, ರೈಲು ನಿಲ್ದಾಣ, ಬಸ್ ನಿಲ್ದಾಣ. ಓಕೆ, ಆ ಚಿತ್ರಗಳಲ್ಲಿ ಏನಿರ್ತಾವಪ್ಪ ಅಂದ್ರೆ ನೌನ್ ಇರ್ತಾವ. ನೌನ್ ಅಂದರೆ ಗೊತ್ತಿದೆಯಲ್ಲ, ನಾಮಪದಗಳಿರ್ತಾವ. ಆಮೇಲೆ ಕೆಲವೊಂದಿಷ್ಟು ಥಿಂಗ್ಸ್ ಇರ್ತಾವ, ವಸ್ತುಗಳಿರ್ತಾವ, ಸ್ಪಾಟ್ ಇರ್ತಾವ, ಸ್ಥಳಗಳಿರ್ತಾವ. ಅದನ್ನೇ ವ್ಯಕ್ತಿ, ಸ್ಥಳ, ಆಮೇಲೆ ಅಲ್ಲಿರ್ತಕ್ಕಂಥ ವಸ್ತುಗಳನ್ನು ನೀವೇನು ಮಾಡಬೇಕು, ವಾಕ್ಯ ರೂಪದಲ್ಲಿ ಬರಿಬೇಕು. ಫಸ್ಟ್ ಇದಾದರೂ ಬರೀರಿ, a picture speaks more than thousand words. So ಪ್ರತಿ ಒಂದು ನೀವು ಪಿಕ್ಚರಲ್ಲಿ ರೈಟಿಂಗ್ ಬರೆದ್ರೆ ಇದು ವಾಕ್ಯ ಬರೆದು ಸಾಕು. This is the picture of, ಅದು ಯಾವ ಚಿತ್ರ. ಓಕೆ, ಆಮೇಲೆ I C, ಆಮೇಲೆ ನೀವೇನು ಮಾಡಬೇಕು, I see the picture in the three man ಆಗಿರ್ಬೋದು, ಮೂರು ಜನ ಇದ್ದಾರೆ. I see in this picture two houses ಆಗಿರ್ಬೋದು. ಹಿಂಗೆ I see, I like, so ಹಿಂಗೆ ಈ ಥರ ಪ್ರಾರಂಭ ಆಗ್ತಕ್ಕಂಥ ಸೆಂಟೆನ್ಸ್ಗಳನ್ನು ಬರೆದ್ರೆ ಖಂಡಿತವಾಗಿ ನಿಮ್ಮ ಪಿಕ್ಚರಲ್ಲಿ ರೈಟಿಂಗ್ ಏನಾಗ್ತದಪ್ಪ ಅಂದ್ರೆ ಮೂರಕ್ಕೆ ಮೂರು ಅಂಕಗಳನ್ನು ತಂದು ಕೊಡ್ತಾರೆ. ಇನ್ನು ಅನ್ಸೀನ್ ಪ್ಯಾಸೇಜ್ಗೆ ಬರೋಣ. ಅನ್ಸೀನ್ ಪ್ಯಾಸೇಜಲ್ಲಿ ಫ್ರೆಂಡ್ಸ್ ಏನಾಗಿರ್ತದಪ್ಪ ಅಂತಂದ್ರೆ ಅಲ್ಲಿ ಎರಡು ಪ್ರಶ್ನೆಗಳಿರ್ತಾವ, ಒಂದು ಪ್ಯಾರಾಗ್ರಾಫ್ ಇರ್ತದೆ. ಫಸ್ಟ್ ಏನು ಮಾಡಿ ಕ್ವಶನ್ಸ್ ಓದ್ಕೊಡ್ರಿ. ಆ ಕ್ವಶನಲ್ಲಿರ್ತಕ್ಕಂಥ ಕೀವರ್ಡ್ಸ್ಗಳನ್ನು ಆನ್ಸರಲ್ಲಿ ಹುಡ್ಕ್ಯಾಡ್ರಿ. ಅಲ್ಲಿರ್ತಕ್ಕಂಥ ಆನ್ಸರ್ದಲ್ಲಿ ನಾ ಒಂದು ಮೂರು ಮೂರು ಸಾಲುಗಳನ್ನಾದರೂ ನೀವೇನು ಮಾಡಬೇಕಪ್ಪ ಅಂದರೆ ಬರಿಬೇಕು. Not only one line. Okay, ಅದ್ರ ಹಿಂದ್ಗಡೆ ಮತ್ತು ಮುಂದ್ಗಡೆ ಇರ್ತಕ್ಕಂಥ ಒಂದು ಮೂರು ಲೈನ್ ನೀವು ಜೋಡಿಸಿದ್ದೆ ಆದರೆ ಸೊ ಖಂಡಿತವಾಗಿ ನಿಮಗೆ ಅಂಕಗಳನ್ನು ಅಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಅನ್ಸೀನ್ ಪ್ಯಾಸೇಜಲ್ಲಿ ಫೋರ್ ಮಾರ್ಕ್ಸನ್ನು ತೊಗೋತೀರಿ. ಇನ್ನು ಎಸ್ಸೇ ರೈಟಿಂಗಲ್ಲಿ ಎರಡಂತೂ ಟಾಪ್ ಕ್ವಶನ್ಸ್, ಸೊ ಇವೇ ಬರ್ತವೆ. ಒಂದು ಕಡೆ ಪೊಲ್ಯೂಷನ್ ಹೇಳ್ಬೋದು, ಒಂದು ಕಡೆ ಮಾಸ್ ಮೀಡಿಯಾಗಳಂತ ಹೇಳ್ಬೋದು. ನೀವು ಪೊಲ್ಯೂಷನ್ಗೆ ಬಂದಾಗ ಪೊಲ್ಯೂಷನ್ ಎಕ್ಸ್ಪ್ಲೋಸನ್ ನೋಡ್ಕೊಡ್ರಿ, ಪರಿಸರ ಮಾಲಿನ್ಯ, ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಅಂತ ಹೇಳ್ತಾರೆ. ಈ ಪೊಲ್ಯೂಷನಲ್ಲಿ ಟೈಪ್ಸ್ ಅದಾವ. ಏರ್ ಪೊಲ್ಯೂಷನ್ ವಾಯು ಮಾಲಿನ್ಯ, ವಾಟರ್ ಪೊಲ್ಯೂಷನ್ ಜಲ ಮಾಲಿನ್ಯ, ನಾಯ್ಸ್ ಪೊಲ್ಯೂಷನ್ ಶಬ್ದ ಮಾಲಿನ್ಯ, ಸಾಯಿಲ್ ಪೊಲ್ಯೂಷನ್ ಮಣ್ಣಿನ ಮಾಲಿನ್ಯ. ಸೊ ಇವುಗಳಿಗೆ ನೀವೇನು ಮಾಡಬೇಕಪ್ಪ ಅಂತಂದರೆ ಇಂಟ್ರೊಡಕ್ಷನ್ ಆಗಿರ್ಬೋದು, ಕಾಸಸ್ ಆಗಿರ್ಬೋದು, ರಿಮಿಡೀಸ್ ಆಗಿರ್ಬೋದು, ಕನ್ಕ್ಲೂಷನ್ ಅಂದರೆ ಪ್ರಸ್ತಾವನೆ, ಮಾಲಿನ್ಯಕ್ಕೆ ಕಾರಣಗಳು, ತಿಳಿಸ್ತಕ್ಕಂಥ ಪರಿಹಾರ ಕ್ರಮಗಳು, ಆಮೇಲೆ ನಿಯಂತ್ರಣಕ್ಕೆ ಉಪಕ್ರಮಗಳು, ಕಡೆಗೆ ಉಪಸಂಹಾರ ಅಂತಕ್ಕಂಥ ಒಂದು ಹನ್ನೆರಡು ಹದಿನೈದು ಲೈನ್ಗಳನ್ನು ನೀವು ಬರೆದ್ರೆ ಖಂಡಿತವಾಗಿ ಕೊಡ್ತಾರೆ. ಮಾಸ್ ಮೀಡಿಯಾದಲ್ಲಿ mobile phone, radio, T V, news papers ಇವುಗಳನ್ನು ನೋಡ್ಕೊಂಡೋಗಿ. ಸೊ ಇವುಗಳಿಂದನೂ ಕೂಡ ನಿಮ್ಗೆ ಏನಾಗ್ತದಪ್ಪ ಅಂಕಗಳನ್ನು ಬರ್ತಾವೆ. ಖಂಡಿತವಾಗಿ ಇಂಟ್ರೊಡಕ್ಷನ್ ಡೆವಲಪ್ಮೆಂಟ್ ಆಗಿರಲಿ, ಸೊ ಡೆವಲಪ್ಮೆಂಟ್ ಸ್ಟೇಜ್ ಆಗಿರ್ಬೋದು, ಆಮೇಲೆ ಅದು ಬಾಡಿ ಆಫ್ the ಎಸ್ಸೇಸು, ಅದರಲ್ಲಿ ಏನೊಂದು ಪತ್ರದ, ಸಾರಿ, ಎಸ್ಸೇಸ್ ಏನೊಂದು ಒಡಲಿದೆ ಅಲ್ಲ, ಅದು ಮೀನಿಂಗ್ಫುಲ್ ಆಗಿರಬೇಕು. ಸೆಂಟೆನ್ಸ್ ಚೆನ್ನಾಗಿ ಅದನ್ನು ಬರೆದ್ರೆ ಅಂಕಗಳನ್ನು ಕೊಟ್ಟೆ ಕೊಡ್ತಾರೆ. ಇನ್ನು ನಾನಿಲ್ಲಿ ಲೆಟರ್ ರೈಟಿಂಗಲ್ಲಿ ಏನು ಮಾಡಿದ್ದೀನಪ್ಪ ಅಂದರೆ ಆಫೀಸಿಯಲ್ ಲೆಟರ್ದು ಫಾರ್ಮೆಟನ್ನು ಕೊಟ್ಟಿದ್ದೀನಿ. ಸೊ ನಿಮ್ಗೆ ಯಾವುದು ಪರ್ಸ್ನಲ್ ಲೆಟರ್ ಬರ್ತದೋ ಪರ್ಸ್ನಲ್ ಲೆಟರ್ ಬರೀರಿ, ಆಫೀಸಿಯಲ್ ಲೆಟರ್ ಬರ್ತದೋ ಆಫೀಸಿಯಲ್ ಲೆಟರ್ ಬರೀ. ಫಸ್ಟ್ ನೀವು ಮಾಡಬೇಕಾಗಿದ್ದು ಅಲ್ಲಿ ಇಮ್ಯಾಜಿನ್ ಮಾಡ್ಕೋಬೇಕು. ನಿಮ್ಮ ಹೆಸರು, ನಿಮ್ಮ ಶಾಲೆ ಹೆಸರನ್ನು ಇಮ್ಯಾಜಿನ್ ಮಾಡೋದಿದಾರಲ್ಲ, ಅಲ್ಲಿ ಫ್ರಾಮ್ ಹಾಕಿ ಅಲ್ಲಿ ಏನು ಮಾಡಬೇಕು, ಅದೇ ಹೆಸರು, ಅದೇ ತರಗತಿ, ಶಾಲೆ ಹೆಸರು ಹಾಕಿ ಇವತ್ತಿನ ಡೇಟನ್ನು ಹಾಕಿಬಿಟ್ರಿ, ಅದು ಫ್ರಾಮ್ ಆಯಿತು. ಆಮೇಲೆ ಆಫೀಸಲ್ಲಿ ಯಾರಿಗೆ ಅಡ್ರೆಸ್ ಮಾಡಂದಿದ್ದಾರೆ ನೋಡ್ಕೊಡ್ರಿ, ಅವರಿಗೆ ಟು ಅಂತ ಹಾಕಿ ಅಡ್ರೆಸ್ ಬರೀರಿ, ಅದು ಕೆಲಸ ಆಯಿತು. ಆಮೇಲೆ ಏನು ಬರೀರಿ, ಡಿಯರ್ ಸರ್ ಅಥವಾ ರಿಸ್ಪೆಕ್ಟೆಡ್ ಸರ್ ಅಂತ ಬರೀರಿ, ಸಬ್ಜೆಕ್ಟ್ ಬರೀರಿ, ಆಮೇಲೆ letter of the body, last thank you, yours faithfully ಅಂತ ಬರೆದ್ರೆ ಖಂಡಿತವಾಗಿ ನಿಮ್ಮ ಅಂಕಗಳು ಸರಿ ಆಗ್ತಾವೆ. ಇನ್ನು ಎಕ್ಸಾಮಿನೇಷನ್ ಟೈಮಲ್ಲಿ ಯಾವುದೇ ಕಾರಣಕ್ಕೆ ಸ್ಟ್ರೆಸ್ ಆಗ್ಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಚೆನ್ನಾಗಿ ಕೂಲಾಗಿರಿ. ಕೊಟ್ಟ ಪ್ರಶ್ನೆ ಪತ್ರಿಕೆಗಳನ್ನು ಒಂದು ಹದಿನೈದು ನಿಮಿಷ ನೀವೇನು ಮಾಡಬೇಕು, ಓದಬೇಕು. ಬರ್ತಕ್ಕಂಥ ಎಲ್ಲ ಉತ್ತರಗಳನ್ನು ಸ್ಫುಟವಾಗಿ ಬರಿಬೇಕು. ಗ್ರಾಮರ್ಗಳನ್ನು ಮಿಸ್ಟೇಕ್ ಮಾಡಬೇಡಿ, ರೈಟಿಂಗ್ ದುಂಡಾಗಿರಲಿ, ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಖಂಡಿತವಾಗಿ ನಿಮಗೆ ಒಳ್ಳೆಯ ಅಂಕಗಳು ಸಿಕ್ಕೇ ಸಿಗ್ತವೆ ಅಂತ ಹೇಳ್ತಾ, ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. ಏನೂ ಎರರ್ ಇರಲಾರ್ದ ಕೂಲಾಗಿ ಕ್ವಶನ್ ಪೇಪರ್ಗಳನ್ನು ಓದಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿ ಬರೆದ್ರೆ ಇಂಗ್ಲೀಷ್ನಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ನೀವು ಆರಾಮಾಗಿ ತೊಗೋಬೋದು. ಅದು.